ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V B Mallappa. S S L C ಪರೀಕ್ಷೆ ಹೂವಿನಹಡಗಲಿ ಎಪ್ಪತ್ತೇಳು ಪಾಯಿಂಟ್ ಜೀರೋ ಏಳು ಫಲಿತಾಂಶ. ವಿಜಯನಗರ ಜಿಲ್ಲೆಯಲ್ಲಿಯೇ ಅಗ್ರಸ್ಥಾನ ಗಳಿಸಿರುವುದು ಹೂವಿನಹಡಗಲಿ ತಾಲೂಕಿನ ವಿಶೇಷವಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ವಿ ಪೂಜಾರ್ ತಿಳಿಸಿದ್ದಾರೆ. ಹಗರನೂರು ಜ್ಞಾನಸಿರಿ ಜ್ಯೋತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಲಕ್ಷ್ಮೀ ಬಿದ್ರಳ್ಳಿ ಆರುನೂರ ಇಪ್ಪತ್ತೊಂದು, ಮದಲಗಟ್ಟಿ ವಸತಿ ಶಾಲೆಯ ಹೇಮಂತ್ ಅರ್ತಿ ಆರುನೂರ ಇಪ್ಪತ್ತೊಂದು ಅಂಕಗಳು ಹಾಗೂ ಎಂ ಎಂ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಸ್ತುತಿ ಸಂತೋಷ್ ಜೈನ್ ಆರುನೂರ ಇಪ್ಪತ್ತು, ಸ್ಫೂರ್ತಿ ದೊಡ್ಡಮನಿ ಆರುನೂರ ಹತ್ತೊಂಬತ್ತು ಅಂಕಗಳು ಮತ್ತು ಕನ್ನಡ ಮಾಧ್ಯಮ ನಂದಿಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಸಂಗೀತಾ ಪಾಟೀಲ್ ಆರುನೂರ ಹದಿನೈದು ಸ್ಕೋರ್ ಮಾಡಿದ ವಿದ್ಯಾರ್ಥಿಗಳಾಗಿದ್ದಾರೆ. ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಾಲಾ ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳು, ಪಾಲಕರು ಮನೆಗೆ ಭೇಟಿ ನೀಡಿ ಗೌರವ ಸನ್ಮಾನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಿ ಆರ್ ಸಿ ಕೋಟೆಪ್ಪ, ಬಿಸಿಯೂಟ ಅಧಿಕಾರಿ ಹನುಮಂತಪ್ಪ ವಿ ಎಚ್ ಮಲ್ಲಿಕಾರ್ಜುನ್, ಮುಖ್ಯ ಗುರುಗಳ ಸಂಘದ ಜೆ ಎಂ ಕಾಂತೇಶ್, ಸೂರ್ಯಕಾಂತ್ ಮತ್ತು ಸುರೇಶ್ ಅಂಗಡಿ ಇದ್ದರು. ಸ್ತುತಿ ಜೈನ್ ಹಡಗಲಿ ಪಟ್ಟಣದ ಎಂ ಎಂ ಪಾಟೀಲ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ. ಈ ಸಲದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತು ಅಂಕ ಪಡೆದು ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಫಲಿತಾಂಶ ಪಡೆದುಕೊಂಡು ಟಾಪರ್ ಆಗಿ ಮಲ್ಲಿಗೆನಾಡು ಹಡಗಲಿಗೆ ಕೀರ್ತಿ ತಂದಿದ್ದಾಳೆ. ಸಂತೋಷ್ ಜೈನ್ ಮತ್ತು ಮುದ್ದಿನ ಮಗಳಾದ ಸ್ತುತಿ ಜೈನ್ ಅವರ ಬಗ್ಗೆ ಸಂತೋಷ್ ಹಂಚಿಕೊಂಡದ್ದು ಹೀಗಿದೆ. ನನಗಿಂತಲೂ ಮಗಳ ಯಶಸ್ಸಿನ ಶ್ರೇಯಸ್ಸು ಅವರ ತಾಯಿಯಾದ ಶ್ರೀಮತಿ ಲತಾ ಜೈನ್ ಅವರಿಗೆ ಸಲ್ಲುತ್ತದೆ. ಎಲ್ ಕೆ ಜಿಯಿಂದಲೂ ಸ್ತುತಿಯ ಅವರ ತಾಯಿ ಅತ್ಯಂತ ಮುತುವರ್ಜಿ ವಹಿಸಿದ್ದರು. ಅವರ ತಾತನ ಕನಸಾದ ವೈದ್ಯಕೀಯ ಪದವಿ ಪಡೆಯುವ ಆಸಕ್ತಿಯನ್ನು ಹೊಂದಿದ್ದಾಳೆಂದು ಸಂತೋಷ್ ಜೈನ್ ಇಬ್ಬನಿ ನ್ಯೂಸ್ ಜೊತೆಗೆ ಅಭಿಪ್ರಾಯ ಹಂಚಿಕೊಂಡರು. ಮಗಳು ಓದಿದ ಶಾಲೆ ಮತ್ತು ಶಿಕ್ಷಕರಿಗೆ ಸಂತೋಷ್ ಜೈನ್ ಅಭಿನಂದನೆ ತಿಳಿಸಿದ್ದಾರೆ. ಸ್ತುತಿ ಜೈನ್ ತಾವು ಓದಿದ ಬಗ್ಗೆ ಮಾತನಾಡಿದ್ದಾರೆ, ಕೇಳಿಸಿಕೊಳ್ಳಿ. ಸ್ತುತಿ ಜೈನ್ ಸೇರಿದಂತೆ ತಾಲೂಕಿಗೆ ಟಾಪರ್ ಆಗಿ ಹೊರಹೊಮ್ಮಿರುವ ಎಲ್ಲ ಸಾಧಕರಿಗೂ ಇಬ್ಬನಿ ನ್ಯೂಸ್ ಚಾನೆಲ್ ವತಿಯಿಂದ ಅಭಿನಂದನೆಗಳು.
I am Stuti S Jain from M M Patil English Medium High School. I have scored six twenty out of six twenty-five in S S L C examination two thousand twenty-four twenty-five. ನಾನು ಫಸ್ಟ್ ಡೈಲಿ ರುಟೀನ್ಸ್ನ ಹಾಕ್ಕೊಂಡಿದ್ದೆ, ಇಷ್ಟು ಸ್ಕೋರ್ ಬರಬೇಕು ಅಂತ ಹೇಳಿ. ಒಂದು ನಮಗೆ ಸ್ಕೂಲಲ್ಲಿ ಹಾಕಿದ್ರು, ಏಪ್ರಿಲ್ ಮೇ ಆಗಿರಲಿ, ಸಮ್ಮರ್ ಹಾಲಿಡೇಸ್ ಆಗಿರಲಿ, ಏನು ಸಂಡೇಸ್ ಎಲ್ಲದನ್ನು ಕ್ಲಾಸ್ ತೊಗೊಂಡಿದ್ರು. ನಮಗೆ ನೈನ್ತ್ ಆದ ತಕ್ಷಣ ಒಂದು ಫೋರ್ ಡೇಸ್ ಗ್ಯಾಪ್ ಕೊಟ್ಟು ನನ್ನ ನೆಕ್ಸ್ಟ್ ಸ ಟೆಂತ್ ಸ ಟೆಂತ್ ಸಿಲೆಬಸ್ನ ಚೆನ್ನಾಗಿ ಸ್ಟಾರ್ಟ್ ಮಾಡಿಕೊಂಡ್ರು. ಅಲ್ಲಿ ಸ್ಕೂಲಲ್ಲೂ ನಮಗೆ ಅಷ್ಟೇ ಪರ್ಫೆಕ್ಟ್ ಮಾಡಿದರು. ಎಷ್ಟೊಂದು ಪ್ರಿಪ್ರೇಟ್ಸ್ ಪ್ರಿಪ್ರೇಟ್ರೀಸ್ನ ಕಂಡಕ್ಟ್ ಮಾಡಿದರು. ನಾ ಇದು ಗೌರ್ಮೆಂಟ್ ಪ್ರಿಪ್ರೇಟರೀಸ್ನ ಬಿಟ್ಟು ನಮಗೆ ಸ್ಕೂಲ್ ಪ್ರಿಪ್ ಸ್ಕೂಲ್ ಲೆವೆಲ್ ಪ್ರಿಪ್ರೇಟರೀಸ್ ಕೂಡ ತುಂಬ ಚೆನ್ನಾಗೇ ಮಾಡಿದರು. ನೆಕ್ಸ್ಟ್ ನಮ್ಮ ಟೀಚರ್ಸ್ ಸಪೋರ್ಟ್ ಆಗಿರಲಿ, ಟ್ಯೂಷನ್ ಟೀಚರ್ಸ್ ಕೂಡ ಅಷ್ಟೇ ಸಪೋರ್ಟ್ ಮಾಡಿದರು. ಎಷ್ಟೊಂದು ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಿದರು. ನನ್ನ ಪೇರೆಂಟ್ಸ್ ಆಗಿರಲಿ, ಅವರು ನನಗೆ ಬೆಳಗ್ಗೆ ಎದ್ದೇಳ್ಸೋದಾಗಿರ್ಬೋದು, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರು. ನೆ ನನಗೆ ಏನು ಇಷ್ಟು ಸ್ಕೋರ್ ಮಾಡಬೇಕು, ಸಿಕ್ಸ್ ಟ್ವೆಂಟಿ ಫೈವ್ ರೀಚ್ ಮಾಡಬೇಕು ಅನ್ನೋದಿತ್ತು. ಸಿಕ್ಸ್ ಟ್ವೆಂಟಿ ಫೈವ್ ಆಗಲಿಲ್ಲ ಅಂದರೂ ಸಿಕ್ಸ್ ಟ್ವೆಂಟಿ ಮೇಲಾದರೂ ರೀಚ್ ಮಾಡಬೇಕು ಅನ್ನೋದು ನನಗಿತ್ತು. ಸೊ ನಾನು ಒಂದು ಡೈಲಿ ಟೈಮ್ ಟೇಬಲ್ ಹಾಕ್ಕೊಂಡಿದ್ದೆ. ಅದನ್ನು ನಾನು ಏಪ್ರಿಲ್ ಏಪ್ರಿಲ್ ಸ್ಟಾರ್ಟಿಂಗಿಂದನೂ ಅದನ್ನು ಕಂಟಿನ್ಯೂ ಮಾಡಿದೆ till the end of the examinations. ಆ ಪ್ರಕಾರ ನಾನು ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ಎದ್ದು ನನ್ನ ಯಾವ್ಯಾವ ಸಬ್ಜೆಕ್ಟ್ ಇದೆ, ಡೈಲಿ ಸಿಕ್ಸ್ ಸಬ್ಜೆಕ್ಟ್ಸ್ ಕವರ್ ಆಗೋ ರೀತಿ ನಾನು ಆಲ್ಮೋಸ್ಟ್ ಟೈಮ್ ಟೇಬಲಲ್ಲಿ ಕವರ್ ಮಾಡ್ಕೊಂಡಿದ್ದೆ. ಯಾವ್ಯಾವ ಸಬ್ಜೆಕ್ಟ್ ಯಾವ್ಯಾವ ಟೈಮಲ್ಲಿ ಓದಬೇಕು, ಎಷ್ಟು ಅವರ್ಸ್ ಓದಬೇಕು, ಡೈಲಿ ಒನ್ ಏಯ್ಟ್ ಅವರ್ಸ್ ನಾನು ಓದ್ತಿದ್ದೆ. ಈವ್ನಿಂಗ್ ಫೋರ್ ಅವರ್ಸ್ ಮತ್ತು morning four four to five hours ಓದ್ತಿದ್ದೆ. ನಮ್ಮ ಟೀಚರ್ಸ್ ಕೂಡ ಅಷ್ಟೇ ಸಪೋರ್ಟ್ ಮಾಡಿದರು ನಮಗೆ. ಯಾವ ಟೈಪ್ಸ್ ಓದಬೇಕು, ಯಾವ ಯಾವ್ಯಾವ ಟೈಪು ಹೇಗೆ ಕ್ವಶನ್ಸ್ಗಳು ಯಾವ ಟ ಯಾವ ಥರ ಬರುತ್ತೆ. ನಮಗೆ ಸ್ಟಾರ್ಟಿಂಗ್ ಸ್ಕೂಲಲ್ಲಿ ಪ್ರಿಪ್ರೇಟರೀಸ್ಗಳು ಇಟ್ಟಾಗ ಸುಮಾರು ಮಾರ್ಕ್ಸ್ಗಳು ಹೋಗ್ತಿತ್ತು. ನಾವು ಅದನ್ನು ಅಂದ್ಕೊಂಡು ನಾವು ಏನು ಅಂದ್ಕೊಂಡಿದ್ವಿ, ಅದನ್ನು ನೋಡಿಬಿಟ್ಟು ಇಲ್ಲ ಆಗೋದಿಲ್ವೇನೋ ಅಂತ ಬಂದಿತ್ತು ಒಂದು ಸಲ ಹೋಪ್ಸು. ಬಟ್ ಯಾವಾಗ ಡಿಸ್ಟ್ರಿಕ್ಟ್ ಪ್ರಿಪ್ರೇಟ್ರಿ, ಸ್ಟೇಟ್ ಪ್ರಿಪ್ರೇಟ್ರಿ ಬರೆದ್ವು, ಅವಾಗ ಒಂದು ಸ್ವಲ್ಪ ಹೋಪ್ಸ್ ಬಂತು ದಟ್ ನಾವು ರೀಚ್ ಮಾಡ್ಬೋದು ಸಿಕ್ಸ್ ಟ್ವೆಂಟಿ ಫೈವ್ ಅಂತ ಹೇಳಿ. ಫಸ್ಟ್ ಡೇ ಎಕ್ಸಾಮಿನೇಷನ್ ದಿನ ಕನ್ನಡ ಎಕ್ಸಾಮಿನೇಷನ್ಗೆ ಒಂದು ಸ್ವಲ್ಪ ಹೆದರಿಕೆ ಇತ್ತು. ಬಟ್ ಆಮೇಲೆ ಆಮೇಲೆ ಎಕ್ಸಾಮಿನೇಷನ್ಸ್ಗೆ ಸ್ಕೂಲಲ್ಲಿ ಹೆಂಗೆ ಎಕ್ಸಾಮ್ ಬರೆದ್ವೋ ಅದೇ ಥರನೂ ಇರುತ್ತೆ ಇಲ್ಲೋ ಅಂತ ಗೊತ್ತಾಗಿದ್ದಕ್ಕೆ ಫ್ರೀ ಮೈಂಡೆಡಲ್ಲಿ ಹೋಗಿ ಎಕ್ಸಾಮ್ ಬರೆದ್ವಿ. ನಂಗೆ ಸ್ಟ್ರೆಸ್ ಅನ್ನೋದು ತುಂಬ ಇತ್ತು ನನಗೆ. ನನಗೆ ನಮ್ಮ ಟೀಚರ್ಸ್, ಟ್ಯೂಷನ್ ಟೀಚರ್ಸ್ ಆಗಿದ್ದರು ಕೂಡ ಅವ್ರು ನಮಗೆ ಸ್ಟ್ರೆಸ್ ಮಾಡ್ಕೋಬಾರ್ದು, ಯಾವ್ಯಾವ ಟೈಪ್ ಕ್ವಶನ್ಸ್ ಬರುತ್ತೆ, ಯಾವ್ಯಾವ ಟೈಪ್ ಯಾವ್ಯಾವ ಮೆಥಡಲ್ಲಿ ನಾವು ಅದನ್ನು ಅಟೆಂಡ್ ಮಾಡಬೇಕು ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ನಾವು ಸುಮಾರು ಕ್ವಶನ್ ಪೇಪರ್ಸ್ಗಳೆಲ್ಲ ಸಾಲ್ವ್ ಮಾಡಿಸಿದ್ರು ನಮಗೆ. ಟೆನ್ ಪೇಪರ್ಸ್ ಅಂತ ಅಷ್ಟೇ ಅಲ್ಲ, ನಿಯರ್ಲಿ ಒನ್ ಎಷ್ಟು ಪೇಪರ್ ಸಾಲ್ವ್ ಮಾಡಿವಿ ಅನ್ನೋದು ನಮಗೆ ಕೌಂಟ್ ಇಲ್ಲ. ಮ್ಯಾಥ್ಸ್ ಕೂಡ ಆಗಿರ್ಬೋದು, ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ನಾವು ಪರ್ಫೆಕ್ಟ್ ಆಗ್ತೀವಿ ಅಂತ ಹೇಳಿ ಮ್ಯಾಥ್ಸ್ ಆಗಿರಲಿ, ಫಿಸಿಕ್ಸ್ ಆಗಿರಲಿ, ಅಷ್ಟೇ ಚೆನ್ನಾಗಿ ಪರ್ಫೆಕ್ಟ್ ಆಗಿದ್ವಿ ನಾವು. ಮತ್ತು ನನಗೆ ಫ್ಯೂಚರ್ ಗೋಲ್ ಇರೋದು ಮೆಡಿಕಲ್ ಮಾಡಬೇಕು, ನೀಟನ್ನ ಕ್ರ್ಯಾಕ್ ಮಾಡಬೇಕು ಅಂತ ಇರೋದು. ಮೆಡಿಕಲ್ ಮಾಡಿ ಹೆಲ್ತ್ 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 ಡಿಪಾರ್ಟ್ಮೆಂಟಲ್ಲಿ ಏನಾದ್ರು.